ಕಲಾಂ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ಮುಧೋಳ್ ನಗರದಲ್ಲಿ ಮೊಹಮ್ಮದ್ ಪೈಗಂಬರ್ ಜಯಂತಿಯ ನಿಮಿತ್ತ ಸಿಹಿ ಮತ್ತು ಹಣ್ಣು ಹಂಪಲ ವಿತರಣೆ. ಮುಧೋಳ್, ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಮುಧೋಳ್ ನಗರದಲ್ಲಿ ಪೈಗಂಬರ್ ಜಯಂತಿ ನಿಮಿತ್ತವಾಗಿ JANATA SULTAN ಬೇಪಾರಿ ಬ್ರದರ್ಸ್ ವತಿಯಿಂದ ಸಿಹಿ ಹಂಚಲಾಯಿತು. ಇದೇ ಸಂದರ್ಭದಲ್ಲಿ ಮುಧೋಳ್ ನಗರದ ಸರ್ಕಾರಿ ದವಾಖಾನೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೆ ಹಣ್ಣು ಹಂಪಲವನ್ನು ಹಂಚಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೀಲಕಂಠ ರಾಜಾಪುರ್, ಮುಸ್ಲಿಂ ಬಾಂಧವರಿಗೂ ಮೊಹಮ್ಮದ್ ಪೈಗಂಬರ ಜಯಂತಿ ಶುಭಾಶಯ ಕೋರುತ್ತಾ ಮೊಹಮ್ಮದ್ ಪೈಗಂಬರರು ವಿಶ್ವ ಶಾಂತಿಗಾಗಿ ಕೋರಿದವರು.
ಮೊಹಮ್ಮದ್ ಪೈಗಂಬರರ ಶುಭಾಶಯ. ಜನತಾ
ಅದರಂತೆ ಮೊಹಮ್ಮದ್ ಪೈಗಂಬರ್ ವಿಶ್ವ ಕಂಡ ಶ್ರೇಷ್ಠ ಮಾನವರು ಎಂದು ಬಣ್ಣಿಸಿದರು. ಅದೇ ರೀತಿ ಬೇಪಾರಿ ಬ್ರದರ್ಸ್ಗಳಿಗೆ ಆ ದೇವರು ಮುಂದಿನ ದಿನಮಾನಗಳಲ್ಲಿ ಸುಖ ಶಾಂತಿ ನೀಡಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬೇಪಾರಿ ಬ್ರದರ್ಸ್ ರೂವಾರಿಗಳಾದ ಶಫೀಕ್ ಬೇಪಾರಿ ಅವರು, ನಾವು ಯಾವುದೇ ಸಾಮಾಜಿಕ ಕೆಲಸಗಳು ಮಾಡಬೇಕಾದರೆ ಹಾಶಿಂ ಬೈ ಜಕ್ಲಿ, ದೇವರಮನಿ ಪ್ರಕಾಶ್ ಮತ್ತು ಅಮೀನ್ ಸಾಬ್ ಬೇಪಾರಿ ಮತ್ತು ನನ್ನ ತಾಯಿ ಆದಂಥ ರಾಜಮಾ ಬೇಪಾರಿ, ನನ್ನ ಮಿತ್ರರು ಹಾಗೂ ಸಹೋದರರು ಎಲ್ಲರೂ ನನ್ನ ಬೆಂಬಲಕ್ಕೆ ನಿಂತಿರುತ್ತಾರೆ ಎಂದರು. Kalam express news, Mudhol.
ಹೋಗ್ತೇನೆ. ಇದರಲ್ಲಿ ಇದರಲ್ಲಿ ಏನಾದ್ರು ನಾವು ಒಂದು ಯಶಸ್ವಿಯನ್ನು ಕಾಳ್ಬೇಕು ಕಾಣಬೇಕಾದ್ರೆ ಅದಕ್ಕೆ ನಮ್ಮ ಆಸಿಂ ಭಾಯ್ ಜಕ್ಲಿ ಅವರು, ಅಮೀನ್ ಸಾಬ್ ಬೇಪಾರಿ ಅವರು, ದೇವರಮನಿ ಪ್ರಕಾಶ್ ಅವರು, ಪ್ರಕಾಶ್ ಅವರು, ಅದೇ ರೀತಿ ಆದಂಥ ನಮ್ಮ ನಸೀರ್ ಕಣ್ಮೂಳಿ ಅಣ್ಣ ಅವರು, ಅದೇ ರೀತಿ ಆದಂಥ ನಮ್ಮ ತಾಯಿ ಆದಂಥ ರಾಜ್ಮಾ ಬೇಪಾರಿ ಅವರು, ನನ್ನ ಹಾಗೂ ನನ್ನ ಮಿತ್ರರು ಎಲ್ಲರೂ ಕೂಡಿ ನನಗೆ ಸಹಕರಿಸುತ್ತಾರೆ. ನಾನು ಎಲ್ಲ ಸಮಾಜ ಸೇವೆ.